ನಮಸ್ತೆ ನನ್ನ ಸಾರಿಗೆ ಸ್ನೇಹಿತರೆ, ರಾಜ್ಯದ ನಾಲ್ಕು ನಿಗಮಗಳ ಸಾರಿಗೆ ನೌಕರರ ಗಮನಕ್ಕೆ. ವೇತನ ಪರಿಷ್ಕರಣೆಯ ವಿಷಯ ಈಗ ಕ್ಲೈಮ್ಯಾಕ್ಸ್ ಹಂತಕ್ಕೆ ತಲುಪಿದೆ. ಆದರೆ ಈ ಬಾರಿ ಕತೆ ಸ್ವಲ್ಪ ಬದಲಾಗಿದೆ. ಇತಿಹಾಸದಲ್ಲೇ ಇಲ್ಲದ ರೀತಿಯಲ್ಲಿ ಸರ್ಕಾರ ನೌಕರರ ಸಂಘಟನೆಗಳ ಜೊತೆಗಿನ ಒಪ್ಪಂದವನ್ನು ಬದಿಗಿಟ್ಟು ತನ್ನದೇ ಆದ ಏಕಪಕ್ಷೀಯ ನಿರ್ಧಾರ ಪ್ರಕಟಿಸುವ ಆತಂಕ ಎದುರಾಗಿದೆ. ಅಷ್ಟಕ್ಕೂ ಸರ್ಕಾರ ಯಾಕೆ ಇಂತಹ ನಿರ್ಧಾರಕ್ಕೆ ಬರ್ತಿದೆ? ಇದರಿಂದ ನೌಕರರಿಗೆ ಆಗುವ ನಷ್ಟವೇನು? ವಿಡಿಯೋ ಕೊನೆವರೆಗೂ ನೋಡಿ, ಸಾರಿಗೆ ಕೂಗು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮೊದಲು ಒಂದು ವಿಚಾರ ಸ್ಪಷ್ಟಪಡಿಸಿಕೊಳ್ಳೋಣ. ಸಾಮಾನ್ಯವಾಗಿ ಪ್ರತಿ 4 ವರ್ಷಕ್ಕೊಮ್ಮೆ ವೇತನ ಪರಿಷ್ಕರಣೆ ಆಗುವಾಗ ಸರ್ಕಾರ ಮತ್ತು ನೌಕರರ ಫೆಡರೇಷನ್ ಮುಖಂಡರು ಒಂದೆಡೆ ಕುಳಿತು ಚರ್ಚೆ ಮಾಡುತ್ತಾರೆ. ಇಷ್ಟು ಪರ್ಸೆಂಟೇಜ್ ಬೇಕು ಅಂತ ನೌಕರರು ಕೇಳ್ತಾರೆ. ಇಷ್ಟು ಕೊಡೋಕ್ಕಾಗಲ್ಲ ಅಂತ ಸರ್ಕಾರ ಹೇಳುತ್ತೆ. ಕೊನೆಗೆ ಒಂದು ಮಧ್ಯಮ ಮಾರ್ಗದಲ್ಲಿ ಇಬ್ಬರೂ ಸಹಿ ಹಾಕಿ ಒಪ್ಪಂದ ಮಾಡಿಕೊಂಡರೆ ಇದನ್ನು ದ್ವಿಪಕ್ಷೀಯ ಒಪ್ಪಂದ ಅಂತೀವಿ. ಆದರೆ ಈಗ ಸರ್ಕಾರ ಮಾಡೋಕೊರಟಿರೋದು ಏಕಪಕ್ಷೀಯ ನಿರ್ಧಾರ. ಅಂದರೆ ಮುಖಂಡರ ಜೊತೆ ಚರ್ಚೆ ಇಲ್ಲ, ಅವರ ಸಹಿ ಬೇಕಿಲ್ಲ. ಸರ್ಕಾರವೇ ನೇರವಾಗಿ ಇಂತಿಷ್ಟು ಸಂಬಳ ಜಾಸ್ತಿ ಮಾಡ್ತೀವಿ ಅಂತ ಆದೇಶ ಹೊರಡಿಸೋದು. ಇದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನೌಕರರ ಹಕ್ಕನ್ನು ಕಸಿದುಕೊಂಡಂತೆ. ನೌಕರರ ಬೇಡಿಕೆ: ಸಾರಿಗೆ ನೌಕರರು ಮೂಲ ವೇತನಕ್ಕೆ 1-1-2024ರಿಂದ ಜಾರಿಗೆ ಬರುವಂತೆ 25% ಹೆಚ್ಚಳವನ್ನು ನಿರೀಕ್ಷಿಸುತ್ತಿದ್ದಾರೆ. ಜೊತೆಗೆ ಬಾಕಿ ಇರುವ ತುಟ್ಟಿ ಭತ್ಯೆಯನ್ನು ಮೂಲ ವೇತನದಲ್ಲಿ ವಿಲೀನ ಮಾಡಬೇಕು ಅನ್ನೋದು ಪ್ರಮುಖ ಬೇಡಿಕೆ. ಆದರೆ ವದಂತಿಗಳು ಇಲ್ಲ ಕೆಲವು ಬಲ್ಲ ಮೂಲಗಳ ಪ್ರಕಾರ ಸರ್ಕಾರ 15ರಿಂದ 17ರಷ್ಟು ಜನವರಿ 1, 2026ರಿಂದ ಜಾರಿಗೆ ಬರುವಂತೆ ವೇತನ ಹೆಚ್ಚಳ ಮಾಡಿ ಕೈ ತೊಳೆದುಕೊಳ್ಳುವ ಪ್ಲಾನ್ ಮಾಡಿದೆ ಎಂಬ ಮಾಹಿತಿ ವದಂತಿಗಳ ಮೂಲಕ ತಿಳಿದು ಬಂದಿದೆ. ಹಿಂಬಾಕಿ ಪಾವತಿ: 2020ರಿಂದ ಆಗಿರುವ ವೇತನ ಪರಿಷ್ಕರಣೆಯ 38 ತಿಂಗಳ ಹಿಂಬಾಕಿ ಹಣವನ್ನು ಒನ್ ಮ್ಯಾನ್ ಕಮಿಟಿ ಶಿಫಾರಸಿನಂತೆ ಕೇವಲ 14 ತಿಂಗಳು ಮಾತ್ರ ನೀಡಲು ಕ್ರಮ ಕೈಗೊಳ್ಳಲಾಗುತ್ತಿದೆ ಎನ್ನುವುದು ನೌಕರರ ನಡುವೆ ನಡೆಯುತ್ತಿರುವ ಗುಸುಗುಸು ಪಿಸುಪಿಸು. ಆದರೆ ಇಲ್ಲಿಯವರೆಗೆ ಸರ್ಕಾರದಿಂದ ಯಾವುದೇ ರೀತಿಯ ಅಧಿಕೃತ ಆದೇಶ ವೇತನ ಪರಿಷ್ಕರಣೆ ಕುರಿತು ಹೊರಬಂದಿಲ್ಲ. ಈಗ ಎಲ್ಲ ನೌಕರರಲ್ಲಿ ಮೂಡುತ್ತಿರುವ ಗೊಂದಲದ ಪ್ರಶ್ನೆ ಎಂದರೆ ಯೂನಿಯನ್ ಲೀಡರ್ಗಳ ಬಗ್ಗೆ. ಸರ್ಕಾರ ಸಂಘಟನೆ ನಾಯಕರನ್ನು ವಿಶ್ವಾಸಕ್ಕೆ ತಗೊಳ್ಳದೆ ನಿರ್ಧಾರ ಪ್ರಕಟಿಸಿದ್ರೆ ನಾಯಕರು ಸುಮ್ಮನೆ ಕೂರುತ್ತಾರಾ ಅಥವಾ ಮತ್ತೆ ಅನಿರ್ದಿಷ್ಟಾವಧಿ ಇಲ್ಲ ದಿಢೀರ್ ಮುಷ್ಕರಕ್ಕೆ ಕರೆ ಕೊಡ್ತಾರಾ?
ಏಕಪಕ್ಷೀಯ ನಿರ್ಧಾರ ಬಂದರೆ ಅದು ನೌಕರರ ಸಂಘಟನೆಯ ಶಕ್ತಿಯನ್ನು ಕುಗ್ಗಿಸಿದ ಹಾಗೆ. ಹೀಗಾಗಿ ಇದು ಕೇವಲ ಸಂಬಳದ ಪ್ರಶ್ನೆ ಅಲ್ಲ, ಇದು ನೌಕರರ ಒಗ್ಗಟ್ಟಿನ ಪ್ರಶ್ನೆ ಕೂಡ ಹೌದು. ಸ್ನೇಹಿತರೆ, ಸರ್ಕಾರ ನೌಕರರ ಬಾಳಲ್ಲಿ ಆಟ ಆಡ್ತಿದ್ಯಾ? ಇಲ್ಲ ಆರ್ಥಿಕ ಸಂಕಷ್ಟದಿಂದ ಈ ರೀತಿ ಕುಂಟು ನೆಪಗಳನ್ನು ಇಟ್ಟು ಸಾರಿಗೆ ನೌಕರರಿಗೆ ಅನ್ಯಾಯ ಮಾಡ್ತಿದ್ಯಾ? ಸ್ನೇಹಿತರೆ, ನಿಮಗೊಂದು ಪ್ರಶ್ನೆ. ಸರ್ಕಾರ 17% ವೇತನ ಹೆಚ್ಚಳ ಏಕಪಕ್ಷೀಯವಾಗಿ ಆದೇಶ ನೀಡಿದರೆ ನೀವು ಅದನ್ನು ಒಪ್ಪಿಕೊಳ್ಳುತ್ತೀರಾ ಅಥವಾ ಹೋರಾಟ ಅನಿವಾರ್ಯನಾ ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋವನ್ನು ನಿಮ್ಮ ಎಲ್ಲ ವಾಟ್ಸಪ್ ಗ್ರೂಪ್ಗಳಿಗೆ ಶೇರ್ ಮಾಡಿ. ಮತ್ತಷ್ಟು ಲೇಟೆಸ್ಟ್ ಅಪ್ಡೇಟ್ಗಳಿಗಾಗಿ ಈ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾರ್ಮಿಕ.